Hello viewers, welcome back to my channel USP vlog. ಇವತ್ತು ನಾನು ಮಾರ್ನಿಂಗ್ಗೆ ಚಪಾತಿ ಮಾಡೋಣ ಅಂದ್ಕೊಂಡೆ. ಚಪಾತಿಗೆ ಕಾಂಬಿನೇಷನ್ ತೊಗರಿಬೇಳೆ ರಸಂ ಥರ ಮಾಡಿದೆ, ಮತ್ತು ಚಟ್ನಿ ಸ್ವಲ್ಪ ಮಾಡಿದೆ. ತೊಗರಿಬೇಳೆ ಡಾಲ್ ಮಾಡೋದಕ್ಕೆ ನಾನು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 2 ಟೊಮೆಟೊ ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಕುಕ್ಕರ್ಗೆ ಹಾಕ್ಕೊಂಡು ತೊಗರಿಬೇಳೆನ ವಾಶ್ ಮಾಡಿ ಅದಕ್ಕೆ ಹಾಕಿದೆ. ಹಾಕ್ಬಿಟ್ಟು ಒಂದು 2 ಲೋಟ ನೀರು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಅದನ್ನು 2 ವಿಸಿಲ್ ಬರೋವರೆಗೂ ಬೇಯಿಸ್ಕೊಂಡೆ. ಅದಕ್ಕೆ ಮತ್ತೆ ಡಾಲ್ ರೆಡಿ ಆಗಿ ವಿಸಿಲ್ ಬಂದಮೇಲೆ ಒಗ್ಗರಣೆಗೆ ಹಾಕ್ಕೊಂಡ್ರೆ ತೊಗರಿಬೇಳೆ ಡಾಲ್ ರೆಡಿ ಆಗಿತ್ತು. ಅದಕ್ಕೆ ಸ್ವಲ್ಪ ಚಟ್ನಿ ಮಾಡಿಕೊಂಡು ಮತ್ತು ಚಪಾತಿ ಹುಚ್ಕೊಂಡು ಚಪಾತಿ ಸುಟ್ಕೊಂಡೆ. ಇವಾಗೆಲ್ಲ ಅಡುಗೆ ಮಾಡಿದ್ದೆಲ್ಲ ಮುಗೀತು. ಸ್ವಲ್ಪ ಊಟ ಮಾಡಿಕೊಂಡು ಯುಗಾದಿ ಹಬ್ಬ ಹತ್ರ ಬರ್ತಿತ್ತಲ್ಲ, ಅದಕ್ಕೆ ಶಾಪಿಂಗ್ ಹೋಗಬೇಕಾಗಿತ್ತು. ಅದಕ್ಕೆ ಬೇಗ ಬೇಗ ಎಲ್ಲ ಮುಗಿಸಿ ಶಾಪಿಂಗ್ ಹೊರಡೋಣ ಅಂತ ಹೋಗ್ತಾಯಿದ್ದೀನಿ. ಯುಗಾದಿ ಹಬ್ಬಕ್ಕೆ ಒಳ್ಳೊಳ್ಳೆ ಆಫರ್ಸ್ ಇದೆ. ನಾನು ಅದಕ್ಕೆ ಅಂತೇಳ್ಬಿಟ್ಟು ಪೇಟೆಗೆ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಸ್ವಲ್ಪ ಊಟ ಮಾಡಿಕೊಂಡು ಹೊರಟೆ. ಶಾಪಿಂಗ್ ಎಲ್ಲ ಮುಗಿಯೋಷ್ಟ್ರೊಳಗಡೆ ಮಧ್ಯಾಹ್ನ ಆಗಿತ್ತು. ಅದಕ್ಕೆ ಅಲ್ಲೇ ಸ್ವಲ್ಪ ಊಟ ಮಾಡೋಣ ಅಂತ ಹೊರಟೆ. ನಾನು ಮಸಾಲೆ ದೋಸೆ ತೊಗೊಂಡು ಅಲ್ಲೇ ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಮನೆಗೆ ರಿಟರ್ನ್ ಆದೆ. ಶಾಪಿಂಗ್ ನಾನು ಏನೇನು ಮಾಡಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯುಗಾದಿ ಹಬ್ಬದ ದಿನ ಡ್ರೆಸ್ ವೇರ್ ಮಾಡ್ತೀನಲ್ಲ, ಅದ್ರ ಜೊತೆ ನಿಮಗೆ ನಾನು ಯಾವ್ಯಾವ ಶಾಪಿಂಗ್ ಮಾಡಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಈ ಯುಗಾದಿ ಹಬ್ಬ ಅಂದರೆ ನಮಗೆ ಹೊಸ ವರ್ಷ ಬಂದಂಗೆ. ಅದಕ್ಕೆ ಬೇವು ಬೆಲ್ಲ ಎಲ್ಲರೂ ತಿಂತೀರಾ, ನಾನು ಸಮೇತ ತಿಂತೀನಿ. ಯಾಕಂದರೆ ಲೈಫಲ್ಲಿ ಸಿಹಿ ಮತ್ತು ಕಹಿ ಎರಡೂ ಇದ್ರೇ ಲೈಫ್ ಮುಂದೆ ಹೋಗುತ್ತೆ. ಅಂಥದ್ದೇ ನಾನು ಬೇವು ಬೆಲ್ಲ ತಿನ್ನೋ ಬದಲು ಇದೊಂದು ಸಣ್ಣ ರೆಸಿಪಿನ ಅದೇ ರೀತಿ ಮಾಡಿ ತೋರಿಸ್ತೀನಿ ನಾನು. ಅದಕ್ಕೆ ಅಂತೇಳ್ಬಿಟ್ಟು ಆಪಲ್ಲು, ಬನಾನ, ಸಪೇಟೊ ಸಣ್ಣ ಸಣ್ಣಾಗಿ ಹಚ್ಕೊಂಡಿದ್ದೆ. ಹುಣಸೆಹಣ್ಣು ಒಂದು ಸ್ವಲ್ಪ ನೆನೆಸ್ಕೊಂಡಿದ್ದೆ ಹುಳಿಗೆ. ಮತ್ತು ಬೆಲ್ಲ ಒಂದು ಕಪ್ ಎತ್ತಿಟ್ಕೊಂಡಿದ್ದೆ, ಸಣ್ಣ ಸಣ್ಣಾಗಿ ಪುಡಿ ಮಾಡಿಟ್ಕೊಂಡಿರಬೇಕು. ಮತ್ತು ಹುಣಸೆಹಣ್ಣು 1 ಅವರ್ ನೆನೆಸಿದ್ದೆ, ಅದನ್ನು ಹುಣಸೆಹಣ್ಣೆಲ್ಲ ತೆಗೆದುಬಿಟ್ಟು ಆ ನೀರು ಮಾತ್ರ ತೊಗೊಂಡೆ. ಆ ನೀರು ಮಾತ್ರ ತೊಗೊಂಡಿದ್ದಾದಮೇಲೆ ಅದ್ರ ಜೊತೆಗೆ ನಾನು ಈ ಐಟಮ್ ಎಲ್ಲ ಹಾಕಿ ಸ್ವಲ್ಪ ಸಣ್ಣ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ ಹಬ್ಬದ ಸ್ಪೆಷಲಾಗಿ. ನೀವು ನಂತರ ಟ್ರೈ ಮಾಡ್ಬೋದು ಬೇಕಾದರೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ಯುಗಾದಿ. ಇವಾಗ ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಹುಣಸೆಹಣ್ಣು ರಸನ 1 ಕಪ್ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಬಾಳೆಹಣ್ಣು ಮತ್ತು ಬಾಳೆಹಣ್ಣು ಸ್ವಲ್ಪ, ಆಪಲ್ ಸ್ವಲ್ಪ ಮತ್ತು ಸಪೋಟ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ ಅದು. ನಾನು ಬಾದಾಮಿನೂ ಸ್ವಲ್ಪ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಎಲ್ಲ ಡ್ರೈ ಫ್ರೂಟ್ಸು ಇದಕ್ಕೆ ಯೂಸ್ ಮಾಡ್ಬೋದು. ಮತ್ತು ಒಂದು ಸ್ವಲ್ಪ ಬೆಲ್ಲ ಯೂಸ್ ಮಾಡಬೇಕು. ಮತ್ತು ಶುಂಠಿ ಬೇಕಾದರೆ ಒಣ ಶುಂಠಿ ಯೂಸ್ ಮಾಡ್ಬೋದು, ಏಲಕ್ಕಿ ಪುಡಿ ಯೂಸ್ ಮಾಡ್ಬೋದು. ಇದಕ್ಕೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ದೇವ್ರ ಮುಂದೆ ನೈವೇದ್ಯಕ್ಕಂತಿಟ್ಟು ಬೇವಿನ ಎಲೆ ಹಾಕ್ಕೊಂಡು ತಿಂದರೆ ಒಳ್ಳೆಯದಂತೆ. ನೀವು ಇದೇ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಬೇವು ಬೆಲ್ಲ ಆದರೂ ತಿನ್ಬೋದು, ಈ ರೀತಿ ಆದರೂ ಮಾಡ್ಕೊಂಡು ತಿನ್ಬೋದು. Thank you so much.